ನೋಡಿ, ಇದೇನೋ ಸ್ವಿಟ್ಜರ್ಲೆಂಡ್ ಅನ್ಕೋಬೇಡಿ. ಇದು ಯಾವುದೋ ಸಿನಿಮಾ ಶೂಟಿಂಗ್ ಸೆಟ್ ಅಲ್ಲ. ಇದೊಂದು ಅಂತಹ ಸುಂದರವಾದ ಜಾಗ. ಸ್ವತಃ ಮಹಾತ್ಮ ಗಾಂಧೀಜಿಯವರೇ ಇದಕ್ಕೆ ಒಂದು ವಿಶೇಷ ಹೆಸರನ್ನು ಕೊಟ್ಟಿದ್ದಾರೆ. ನಿಜ ಹೇಳ್ತೀನಿ, ಆ ಹೆಸರು ಇದಕ್ಕೆ ಖಂಡಿತ ನ್ಯಾಯ ಒದಗಿಸುತ್ತೆ. ಸಂಡೂರ್ಗೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾಕೆ ಇಲ್ಲಿಗೆ ಬರಬೇಕೆಂದು ಈಗ ಹೇಳ್ತೀನಿ.
ಇಲ್ಲಿಗೆ ಬರುವ ದಾರಿಯೇ ಒಂದು ಮಾಯಾಜಾಲ. ನಗರದ ಗದ್ದಲವನ್ನು ಹಿಂದೆ ಬಿಟ್ಟು ಬಂದಂತೆ ಪ್ರತಿ ಕಿಲೋಮೀಟರ್ಗೂ ಈ ಜಗತ್ತು ಇನ್ನಷ್ಟು ಹಸಿರಾಗುತ್ತಾ ಹೋಗುತ್ತೆ. ಗಾಳಿ ತಂಪಾಗುತ್ತೆ, ಶುದ್ಧವಾಗುತ್ತೆ. ಮಳೆಯಲ್ಲಿ ತೊಯ್ದ ಈ ಮಣ್ಣಿನ ಪರಿಮಳವನ್ನು ನಾವು ಅಕ್ಷರಶಃ ಅನುಭವಿಸಬಹುದು. ಇದೊಂದು ಸಂಪೂರ್ಣ ಸೆನ್ಸರಿ ರೀಸೆಟ್ ಇದ್ದ ಹಾಗೆ.
ಹಾಗಾದರೆ ಸೆಪ್ಟೆಂಬರ್ನಲ್ಲಿ ಏನು ವಿಶೇಷ? ಮುಂಗಾರಿನ ಮಳೆ ನಂತರ ಈ ಇಡೀ ಕಣಿವೆ ಸಾವಿರಾರು ಹಸಿರು ಛಾಯೆಗಳಲ್ಲಿ ಕಂಗೊಳಿಸುತ್ತೆ. ಬೆಟ್ಟಗಳ ಮೇಲೆ ಹಸಿರು ವೆಲ್ವೆಟ್ ಹಾಸಿದಂತೆ ಕಾಣುತ್ತೆ. ಕಾಡುಗಳು ದಟ್ಟವಾಗಿ ಜೀವಕಳೆಗಳಿಂದ ತುಂಬಿರುತ್ತೆ. ಆಕಾಶವಂತೂ ಪ್ರತಿದಿನ ಒಂದು ಹೊಸ ಚಿತ್ತಾರವನ್ನೇ ಮೂಡಿಸುತ್ತೆ.
ಹಾಗಾದರೆ ಈ ಜಾಗವನ್ನು ಇನ್ನಷ್ಟು ವಿಶೇಷವಾಗಿಸುವ ಕತೆ ಭಾರತದ ಅತ್ಯಂತ ಪ್ರಸಿದ್ಧವಾದ ವ್ಯಕ್ತಿಯೊಬ್ಬರಿಂದ ಬಂದಿದೆ. ಮಹಾತ್ಮ ಗಾಂಧೀಜಿಯವರು ಇಲ್ಲಿಗೆ ಭೇಟಿ ನೀಡಿದಾಗ ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಅಪಾರವಾದ ಅಗಾಧವಾದ ಸೌಂದರ್ಯಕ್ಕೆ ಮರುಳಾಗಿ ಅಂದಿನಿಂದ ಇಂದಿನವರೆಗೂ ಉಳಿದುಕೊಂಡಿರುವ ಒಂದು ಮಾತು ಹೇಳಿದ್ರು. ಆ ಮಾತು ಬೇರೇನಲ್ಲ, "ಸಿ ಸಂಡೂರ್ ಇನ್ ಸೆಪ್ಟೆಂಬರ್."
ಅದು ಕೇವಲ ಒಂದು ಸಲಹೆವಾಗಿರಲಿಲ್ಲ, ಅದೊಂದು ಘೋಷಣೆವಾಗಿತ್ತು. ಈ ಭೂಮಿ ಈ ನಿರ್ದಿಷ್ಟ ಸಮಯದಲ್ಲಿ ನಿಜಕ್ಕೂ ಒಂದು ಆಧ್ಯಾತ್ಮಿಕ ಅನುಭವ ನೀಡುತ್ತೆ. ಈ ಅನುಭವ ನಿಮಗೂ ಆಗುತ್ತೆ. ನಿರಂತರ ಗದ್ದಲದ ಈ ಜಗತ್ತಿನಲ್ಲಿ ಈ ಜಾಗ ಒಂದು ಅದ್ಭುತ ಡಿಜಿಟಲ್ ಡಿಟಾಕ್ಸ್. ಇಲ್ಲಿ ಕೇವಲ ನೀವು, ಈ ಹಸಿರಾದ ಬೆಟ್ಟಗಳು, ವರ್ಣಿಸಲಾಗದ ಒಂದು ಶಾಂತಿ.
ವಿಶ್ವವಿಖ್ಯಾತ ಹಂಪಿಯ ಅವಶೇಷಗಳಿಂದ ಸಂಡೂರು ಕೇವಲ ಕೈಗೆಟುಕುವಷ್ಟು ದೂರದಲ್ಲಿದೆ. ಹಾಗಾಗಿ ನೀವು ಒಂದು ದಿನ ಬಂಡೆಗಳ ನಡುವೆ ಪ್ರಾಚೀನ ಇತಿಹಾಸವನ್ನು ಅನ್ವೇಷಿಸಬಹುದು. ಮರುದಿನವೇ ಈ ಜೀವಂತ, ಉಸಿರಾಡುವ ನೈಸರ್ಗಿಕ ಸ್ವರ್ಗದಲ್ಲಿ ಮೈಮರೆಯಬಹುದು. ಇದೊಂದು ಪರಿಪೂರ್ಣ ಜೋಡಿ. ಹಾಗಾಗಿ ಸಿ ಸಂಡೂರ್ ಇನ್ ಸೆಪ್ಟೆಂಬರ್ ಇದು ಒಂದು ಕೇವಲ ಅಡಿಬರಹವಲ್ಲ, ಇದೊಂದು ಆಹ್ವಾನ.
ಪ್ರಕೃತಿಯ ಅತ್ಯಂತ ವೈಭವದ ಕ್ಷಣಕ್ಕೆ ಸಾಕ್ಷಿಯಾಗಲು ಗಾಂಧೀಜಿಗೆ ಸ್ಫೂರ್ತಿ ನೀಡಿದ ಇದೇ ಬೆಟ್ಟಗಳಿಂದ ನಿಮ್ಮೊಂದಿಗೆ ಬಹುಕಾಲ ಉಳಿಯುವಂತೆ ಒಂದು ನೆಮ್ಮದಿಯ ತುಣುಕನ್ನು ಕಂಡುಕೊಳ್ಳಲು ನೀಡಿದ ಆಹ್ವಾನ. ಈ ಅನುಭವವನ್ನು ನಿಮಗೂ ಒಂದು ದಿನ ಸಿಗಲಿ ಅಂತ ನಾನು ನನ್ನ ಮನಸಾರೆ ಹಾರೈಸುತ್ತೇನೆ.
ಈ ಸಾಹಸದ ಪಯಣ ಇಷ್ಟೇ. ಈಗ ನಿಮ್ಮ ಸರದಿ. ನೀವು ಇಲ್ಲಿವರೆಗೆ ಭೇಟಿ ನೀಡಿದ ಅತ್ಯಂತ ಸುಂದರವಾದ ನೈಸರ್ಗಿಕ ತಾಣ ಯಾವುದು? ಬನ್ನಿ, ನಿಮಗೂ ಗೊತ್ತಿರುವಂತಹ ಸೀಕ್ರೆಟ್ ಪ್ಯಾರಡೈಸ್ ಬಗ್ಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳೋಣ. ಈ ಜಾಗದ ಶಾಂತಿಯನ್ನು ನೀವು ಪರದೆ ಮೂಲಕ ಅನುಭವಿಸಿದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ. ಇಂತಹ ಮತ್ತಷ್ಟು ಪ್ರಯಾಣಗಳಲ್ಲಿ ನನ್ನೊಂದಿಗೆ ಸೇರಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಮುಂದಿನ ವಿಡಿಯೋ ಸಿಗೋವರೆಗೂ ಕುತೂಹಲದಿಂದಿರಿ, ಅನ್ವೇಷಿಸುತ್ತಾ ಇರಿ.